ನಮಸ್ತೆ ಎಲ್ಲರಿಗೂ, welcome back to my channel. ಇವತ್ತು ನಾನು ಗೋಧಿ ದೋಸೆ ಮನೆಯಲ್ಲಿ ಮಾಡ್ಕೊಂಡು ತಿನ್ನಬೇಕು ಅನ್ನೋರಿಗೆ ಒಂದು ಟಿಪ್ಸ್ ಹೇಳ್ತಾ ಇದ್ದೇನೆ. ಯಾರಿಗೆ ಟಿಪ್ಸು ಅಂದರೆ, ಗೋಧಿ ದೋಸೆ ತಿನ್ನೋದಕ್ಕೆ ಇಷ್ಟ, ಆದರೆ ಅವರು ಹೀಟ್ ಅಂದರೆ ಉಷ್ಣ ಪ್ರವೃತ್ತಿಯವರಾಗಿರ್ತಾರೆ. ಅವ್ರು ಏನು ಮಾಡಬೇಕು ಅಂದರೆ, ನೈಟು ಸ್ವಲ್ಪ ಒಂದು ಲೋಟ ಅಕ್ಕಿ ಮತ್ತು ಒಂದು ಸ್ಪೂನ್ ಮೆಂತ್ಯಕಾಳನ್ನು ಈ ರೀತಿಯಾಗಿ ನೆನೆ ಇಟ್ಕೋಬೇಕು. ಅದು ಬೆಳಗ್ಗೆ ಆ ನೀರನ್ನ ತೆಗೆದುಬಿಟ್ಟು ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೀರನ್ನೆಲ್ಲ ಚೆನ್ನಾಗಿ ತೆಗಿಬೇಕು. ಈ ರೀತಿಯಾಗಿ ರುಬ್ಬಿ ಸೈಡಿಗೆ ಇಟ್ಕೋಬೇಕು. ಆಮೇಲೆ ನಾವು ಗೋಧಿ ದೋಸೆ ಮಾಡೋದಕ್ಕೆ ಯಾವ ರೀತಿಯಾಗಿ ಹಿಟ್ಟನ್ನು ಕಲಸ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತೀವಲ್ಲ, ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಸ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊತೀವಿ. ಆವಾಗ ನಾವು ಮಿಕ್ಸಿ ಮಾಡಿ ಇಟ್ಕೊತೀವಲ್ಲ ಅಕ್ಕಿ ಮತ್ತು ಮೆಂತ್ಯಕಾಳಿನ ಮಿಶ್ರಣವನ್ನು ಇದಕ್ಕೆ ಸೇರಿಸ್ಕೋಬೇಕು. ಈ ರೀತಿಯಾಗಿ ಮಿಕ್ಸಿ ಮಾಡಿರ್ತಕ್ಕಂಥ ಅಕ್ಕಿ ಮತ್ತು ಮೆಂತ್ಯಕಾಳಿನ ಮಿಶ್ರಣವನ್ನು ಸೇರಿಸ್ಕೊಂಡು ಚೆನ್ನಾಗಿ ಗೋಧಿ ಅಂದರೆ ದೋಸೆ ಮಾಡೋ ಹಿಟ್ಟಿನ ಹದಕ್ಕೆ ಕಲಸ್ಕೋಬೇಕು. ನಾನು ಇಲ್ಲಿ ಬೀಟರ್ ಅಂದರೆ ಇದರಲ್ಲಿ ಕಲಿಸ್ಕೊಳ್ಳೋದ್ರಿಂದ ಗಂಟು ಆಗಲ್ಲ, ನೀಟಾಗಿ ಮಿಕ್ಸ್ ಆಗುತ್ತೆ. ಹಾಗಾಗಿ ನಾನು ಇದನ್ನು ಈ ಬೀಟರ್ ಯೂಸ್ ಮಾಡ್ತಾಯಿದ್ದೀನಿ. ಕೈಲೇ ಕಲಿಸ್ಕೋಬೋದು, ಏನು ತೊಂದರೆ ಇಲ್ಲ, ಆದರೆ ಸ್ವಲ್ಪ ಕೆಲಸ ಬೇಗ ಆಗುತ್ತೆ, ಗಂಟು ಗಂಟು ಆಗಲ್ಲ ಗೋಧಿ ಹಿಟ್ಟಲ್ಲಿ. ಹಿಟ್ಟು ರೆಡಿ ಆದಮೇಲೆ ನೋಡಿ, ನಾನು ಹಂಚು ಕಾಯಕ್ಕೆ ಇಟ್ಕೊಂಡಿದ್ದೆ. ಈ ರೀತಿಯಾಗಿ ದೋಸೆ ಒಯ್ತಾ ಇದ್ದೀನಿ. ಸ್ಪೂನನ್ನು ಅಂದರೆ ಸೌಟ್ ಏನಕ್ಕೆ ಬಳಸ್ತಾ ಇಲ್ಲ ಅಂದರೆ, ಗೋಧಿ ದ ದೋಸೆ ಸ್ವಲ್ಪ ತೆಳುವಿದ್ರೆ ಚೆನ್ನಾಗಿ. ಹಾಗಾಗಿ ಇದ್ರ ಪ ಇಲ್ಲಿ ನೋಡಿ, ನಾನು ದೋಸೆ ತಿರುವಲಿಕ್ಕೆ ಯೂಸ್ ಮಾಡ್ತಿದ್ದೀನಲ್ಲ, ಇದು ನಮ್ಮ ಅತ್ತೆ ಕೊಟ್ಟಿದ್ದು. ಯಾವುದಪ್ಪ ಅಂದರೆ ವೇಸ್ಟು ಟೀಕ್ ಕಟ್ಟಿಗೆ ಉಳಿದಿರುತ್ತಲ್ಲ, ಅದರಲ್ಲಿ ಅವ್ರ ಅಪ್ಪಾಜಿ ಮಾಡಿಸ್ಕೊಟ್ಟಿದ್ರಂತೆ. ಎಷ್ಟು ತಲೆ ಓಡಿಸಿ ಮಾಡಿದ್ದಾರೆ. ನನಗೆ ಈ ಥರದ ಹಳೇ ಅಮ್ಮರೇನು ಯೂಸ್ ಮಾಡ್ತಾರಲ್ಲ ಆ ವಸ್ತುಗಳಂದರೆ ತುಂಬ ಇಷ್ಟ. ಹಾಗಾಗಿ ನಾನೊಂದು ಇಸ್ಕೊಂಡು ಬಂದಿದ್ದೆ. ದೋಸೆ ಸ್ವಲ್ಪ ಬೆಂದ ಮೇಲೆ ಇಲ್ಲಿ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪನಾದರೂ ಹಾಕ್ಕೊಳ್ಳಿ, ಬೆಣ್ಣೆನಾದರೂ ಹಾಕ್ಕೊಳ್ಳಿ, ಇಲ್ಲ ಎಣ್ಣೆನಾದರೂ ಹಾಕ್ಕೊಳ್ಳಿ. ನಾನು ತುಪ್ಪ ಬಳಸ್ತಾ ಇದ್ದೀನಿ, ಸ್ವಲ್ಪ ಗರಿಗರಿಯಾಗಿ ಬರುತ್ತೆ ಅಂತ. ಆಮೇಲೆ ಸ್ವಲ್ಪ ಗೋಧಿ ದೋಸೆ ಕೆಂಪು ಬೇಕು ಅಂದರೆ ಇನ್ನೂ ಸ್ವಲ್ಪ ಸ್ಟೀಮ್ ಜಾಸ್ತಿ ಮಾಡಿಕೊಂಡು ದೋಸೆ ಉಯ್ಕೊಂಡ್ರೆ ಆಯಿತು. ಅಕ್ಕಿ ಹಾಕೋದ್ರಿಂದ ಹೀಟ್ ಆಗಲ್ಲ, ಮೆಂತ್ಯಕಾಳು ಹಾಕೋದ್ರಿಂದ ಸ್ವಲ್ಪ ಕಲರ್ ಕೂಡ ಬರುತ್ತೆ ದೋಸೆ. ನೋಡಿ, ನಾನು ಸಾಕು ಅಂತೇಳಿ ತೆಗಿತಾ ಇದ್ದೀನಿ ಅಷ್ಟೇ. ಯಾರಿಗೆಲ್ಲ ಇನ್ನೂ ಕಲರ್ ಕೆಂಪು ಬೇಕು ಅಂತ ಬಯಸೋರು ಸ್ವಲ್ಪ ಸ್ಟೀಮ್ನ ಜಾಸ್ತಿ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ದೋಸೆ ಸ್ಪೆಷಲ್ ಏನು ಅಂದರೆ, ಅಕ್ಕಿ ಹಾಕೋದ್ರಿಂದ ಕಟ್ಟಾಗಲ್ಲ, ನೀಟಾಗಿ ಬರ್ತವೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಕಲರ್ ಕೂಡ ಚೆನ್ನಾಗಿ ಬಂದಿದ್ದಾವೆ. ಯಾರಿಗೆಲ್ಲ ಈ ಟಿಪ್ಸ್ ಇಷ್ಟ ಆಗುತ್ತೋ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೂ ಇಷ್ಟ ಆದರೆ ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತೇನೆ. Thank you.